MansoorAliKhan ಅವರು ಅವ್ರ ಜೊತೆ ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ಪರಿಚಯ. One of the first things ಮುಂದೆ ಬರೋದೇನಂದ್ರೆ ಸಿಕ್ಕಾಪಟ್ಟೆ ವೈಬ್ರೆಂಟ್, ಮೀಟ್ ಮಾಡ್ತಾರೆ, ಗ್ರೀಟ್ ಮಾಡ್ತಾರೆ, ಎಂತನಾದ್ರೂ ಜನ ಇರಲಿ ನಗ್ ನಗ್ತಾರೆ, ಬನ್ನಿ ಏನಾದರೂ ಇದ್ರೆ ಸಿಚುವೇಶನ್ ಮಾತಾಡೋಣ ಅಂತ ಹೇಳ್ತಾರೆ. ಒಂದು ಸೊಲ್ಯೂಷನ್ ಪ್ರೊವೈಡರ್ ಆಗಿರ್ತಾರೆ ಮನ್ಸೂರ್ ಅವರು. ಇನ್ನೊಂದು ನಂಗೆ ತುಂಬಾ ಆ, ಗೊತ್ತಾಗಿರೋದು ಅಂದ್ರೆ ಮನ್ಸೂರ್ ಅವರು ಮತ್ತೆ ಅವ್ರ ಅವ್ರ ಟೀಮ್ ಹೇಗಂದ್ರೆ ಇಷ್ಟು ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ನೋಡ್ಕೊಂಡ್ ಬರ್ತಾರೆ ಅಂದ್ರೆ ಅವ್ರದ್ದು ಒಂದು ಡೆಡಿಕೇಟೆಡ್ ಟೀಮ್ ಇದೆ. ಅಂಡ್ ಇಷ್ಟು ದಿವಸದಿಂದ ಅವ್ರ ಅವ್ರ ಟೀಮ್ ಹೆಂಗಂದ್ರೆ ಆ- ಆ ಡೆಡಿಕೇಟೆಡ್ ಟೀಮ್ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಅವ್ರ ಸ್ಕೂಲ್ಗಳ ಜೊತೆ ಇದೆ. ಅದು ಆಟ್ರೇಷನ್ ಇಲ್ಲ ಅಂದ್ರೆ ಬಿಟ್ಬಿಟ್ಟು ಹೋಗ್ತಿಲ್ಲ, ಎಲ್ಲರ ಜೊತೆ ಜೊತೆಗಿದ್ದಾರೆ. ಅದೊಂದು ಒಳ್ಳೆ ಟೀಮು. ಪ್ಲಸ್ ಇನ್ನೊಂದು ಏನಾಗುತ್ತೆ ಅಂದ್ರೆ ಯಾರಾದ್ರೂ ಒಳ್ಳೆ ಟ್ಯಾಲೆಂಟನ್ನ ನೋಡಿದ್ರೆ ಅದನ್ನ ಬೆಳೆಸ್ಕೊಂಡು ಹೋಗ್ತಾರೆ. ಅದೊಂದು ನೋಟಿಸ್ ಮಾಡಿದೀನಿ ಮನ್ಸೂರ್ ಅವ್ರ ಜೊತೆ. ಇನ್ನೊಂದು ಹೇಳ್ಬೇಕಂದ್ರೆ ಯಾವ್ದಾದ್ರು ಸ್ಕೂಲ್ಗಳ ಬಗ್ಗೆ ಹೇಳಿದಾಗ ಯೂಶಲಿ ಅಕಾಡೆಮಿಕ್ಸ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಆದ್ರೆ ನಾವು ಮನ್ಸೂರ್ ಅವ್ರ ಜೊತೆ ನೋಡಿದಾಗ ಅವ್ರ ಅಕಾಡೆಮಿಕ್ಸ್ ಜೊತೆ ಬೇರೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ತುಂಬಾ ಜಾಸ್ತಿ ಫೋಕಸ್ ಮಾಡ್ತಾರೆ. ಎಷ್ಟೋ ಜನ ನಮಗೆ ಸ್ಕೂಲ್ ಬಗ್ಗೆ ಕೇಳಿದಾಗ ಯಾವ ಸ್ಕೂಲ್ ಇಷ್ಟ ನಿಮ್ಗೆ ಅದು ಫಸ್ಟ್ ನಾವು ಕೇಳೋದಂದ್ರೆ ನೋಡಿ ನಿಮ್ಗೆ ಸ್ಕೂಲಲ್ಲಿ ನಿಮ್ಗೆ ಏನ್ ಬೇಕು, ಅಕಾಡೆಮಿಕ್ಸ್ ಬೇಕಾ ಇಲ್ಲ overall development of the child ಬೇಕಾ ಅಂತ ನಾವು ಕೇಳ್ತೀವಿ. ಆ ಕೇಳಿದಾಗ ಫಸ್ಟ್ ನಾವು ಎಲ್ಲರಿಗೂ ಹೇಳೋದು ಅಷ್ಟೇ, ಯಾಕಂದ್ರೆ ಆಸ್ ಅ ಕನ್ಸಲ್ಟೆಂಟ್ ಎಲ್ಲರೂ ನಮ್ಗೆ ಕೇಳಿದಾಗ ಯಾವ ಸ್ಕೂಲ್ ಹೋಗೋಕೆ ಇಷ್ಟ ಪಡ್ತೀರಾ ಅಂತ ಕೇಳ್ತೀರಾ ಅಂದಾಗ ಫಸ್ಟ್ ನಾವು ಹೇಳೋದೇನಂದ್ರೆ ಡಿ ಪಿ ಎಸ್ ತಗೊಳ್ಳಿ, ಯಾಕಂದ್ರೆ ಓವರ್ ಆಲ್ ಚೈಲ್ಡ್ ಡೆವಲಪ್ಮೆಂಟ್ ಹೆಂಗಿದೆ ಆ, ಅದು ತುಂಬಾ ನಿಮ್ಗೆ ಇಷ್ಟ ಆಗುತ್ತೆ. ಕ್ರಿಕೆಟ್ ಇರಲಿ, ಹಾಕಿ ಇರಲಿ, ಟೆನ್ನಿಸ್ ಇರಲಿ, ಫುಟ್ಬಾಲ್ ಇರಲಿ, ಆ ಪಕ್ಷ ಯೋಗ ಇರಲಿ, ಡಾನ್ಸ್ ಇರಲಿ, ನೀವು ಸಿಕ್ಕಾಪಟ್ಟೆ ಆಕ್ಟಿವಿಟೀಸ್, ಆರ್ಟ್ ಇರಲಿ, ಕ್ರಾಫ್ಟ್ ಇರಲಿ, ಸೊ ಎಕ್ಸ್ಟೆಂಪೋರ್ ಸ್ಪೀಚ್ ಇರಲಿ, ಅದ್ರ ಜೊತೆ ನಿಮ್ ಆ, ಬೇರೆ ಬೇರೆ ಕಾನ್ವರ್ಸೇಷನ್ಸ್ ಇರಲಿ, ಕಾಂಪಿಟಿಷನ್ಸ್ ಇರಲಿ, ಅದೆಲ್ಲ ನ- ಬ- ಆ, ಇದು ತುಂಬಾ ಜಾಸ್ತಿ ಫೋಕಸ್ ಮಾಡ್ತಾರೆ. So overall development of the child ಏನಿದೆ ಆ ಅವ್ರ ಎಡ್ಯುಕೇಶನಲ್ ಟೀಮ್ ಜೊತೆ ನೀವು you can ಅದು ಮುಂದೆ ಹೊರೆಯುತ್ತೆ. ಸೊ ಹಂಗ್ ನೋಡಕ್ ಹೋದ್ರೆ ಅದ್ ಪರ್ಸನಾಲಿಟಿ ಬಂದು ಮನ್ಸೂರ್ ಅವ್ರ ಪರ್ಸನಾಲಿಟಿ ಇದೆ ಅಂತ ಅದು ಅವ್ರ ಟೀಮ್ ಜೊತೆ ಅದು ಕರ್ಟೇಲ್ಡ್ ಆಗುತ್ತೆ. So so I would want to congratulate Mansoor on that front, ಯಾಕಂದ್ರೆ ಅವರು ಮತ್ತೆ ಅವ್ರ ಟೀಮ್ ಯಾವಾಗಲೂ ಇದನ್ನ ಪ್ರಮೋಟ್ ಮಾಡ್ಕೊಂಡಿದೆ. ಮನ್ಸೂರ್ ಅವರು ಅವ್ರನ್ನ ಮೀಟ್ ಮಾಡೋದು ಸಿಕ್ಕಾಪಟ್ಟೆ ಈಸಿ. ಎಲ್ ಎಲ್ಲರಿಂದ ನಾವು ಎಷ್ಟೋ ಸುಮಾರು ಲೀಡರ್ಸ್ನ ನೋಡ್ತೀವಿ. ಯೂಶಲಿ ಎಲೆಕ್ಷನ್ ಬಂದಾಗ ಎಲ್ಲರನ್ನ ಭೇಟಿ ಆಗ್ತಾರೆ, ಎಲ್ಲ ಇದನ್ನ ಮಾಡ್ತಾರೆ. ಆ, ಇಲ್ಲ ಏನಾದ್ರು ಹೌದಪ್ಪ ಎಲ್ಲರ ಜೊತೆ ಎಲ್ಲ ಬಂದ್ ಸೇರ್ಕೋತಾರೆ, ಜನರಲ್ ಪಬ್ಲಿಕ್ ಜೊತೆ ಬರ್ತಾರೆ. ಮನ್ಸೂರ್ ಮುಂಚಿಂದನೂ ಎಲೆಕ್ಷನ್ ಇರ್ಲಿ ಇರ್ಲಿ ಇಲ್ದೇ ಇರ್ಲಿ ಅವ್ರನ್ನ ಭೇಟಿ ಮಾಡೋದು ಸಿಕ್ಕಾಪಟ್ಟೆ ಈಸಿ. ಸೊ ಯಾವಾಗಲಾದ್ರೂ ಏನಾದ್ರೂ ಏನೋ ಇಶ್ಯೂಸ್ ಇದ್ರೆ ಇಲ್ಲ ಏನಿದ್ರೆ ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡೋದು ಇಲ್ಲ ಅವ್ರ ಟೀಮ್ನ ಮೀಟ್ ಮಾಡೋದು ಸಿಕ್ಕಾಪಟ್ಟೆ ಈಸಿ. ಸೊ ಆ ಕ್ಯಾರ ಆ ಆ ಈಸಿನೆಸ್ ಆಫ್ ಕಮ್ಯುನಿಕೇಶನ್ ಇರುತ್ತಲ್ಲ ನಿಮ್ಗೆ, ಅದು ಇದು ಹಿಂಡರ್ ಆಗಲ್ಲ. ಸೊ ಡೆಫಿನೆಟ್ಲಿ ಅವ್ರು ಏನೇನ್ ಏನೋ ಥಾಟ್ ಪ್ರಾಸೆಸ್ ಇಟ್ಕೊಂಡಿದ್ದಾರೆ ಅವ್- ಅದನ್ನ ಗ್ಯಾರಂಟಿ ರಿಸಲ್ಟ್ ತರ್ತಾರೆ ಅಂತ ಆಸಕ್ತಿ ಇಟ್ಕೊಂಡಿದೀವಿ. ಅಂಡ್ ಹೋಪ್ ಮನ್ಸೂರ್ ಅವ್ರು ಬಂದಾಗ ಡೆಫಿನೆಟ್ಲಿ ತುಂಬಾ ಚೇಂಜಸ್ ಅಂತೂ ಆಗೋಕ್ ಆ, ಇದೆ, ಯಾಕಂದ್ರೆ ಸಿಟಿಗೆ ತುಂಬಾ ಚೇಂಜಸ್ ಬೇಕು. ಅಂಡ್ ನಾವ್ ಇಷ್ಟು ವರ್ಷದಿಂದ ನಾವು ಕನ್ನಡದವರಾಗಿ ಈ ಸಿಟಿನ ಮುಂದೆ ಹೊರಸ್ಬೇಕು ಅಂತ ಇರೋದು. ಅಂಡ್ ಮನ್ಸೂರ್ ಅವ್ರ ಫ್ಯಾಮಿಲಿ ಇರಲಿ, ಅವ್ರ congress ಪಕ್ಷ ಇರಲಿ, ಜೊತೆಗೆ ಮುಂದೆ ಹೊರಡುತ್ತೆ ಅಂತ ಬೇ ಯುನೋ ಪ್ರೇಯರ್ಸ್ ಇಟ್ಕೊಂಡಿದೀವಿ. All the very best to Mister MansoorAliKhan.